ಎಲ್ರಿಗೂ ಒಳ್ಳೇದು ಮಾಡುವಂಥ ಕೆಲಸ ಮಾಡಲಿ. ಪ್ರಮುಖವಾಗಿ ನಾನು ಒಂದು ವಿಚಾರವನ್ನು ಒಂದು ಐದು ನಿಮಿಷ ತಮಗೆ ತಿಳಿಸುವಂಥದ್ದಕ್ಕೆ ನಾನು ಬಯಸ್ತೀನಿ. ನಾನು ಪೊನ್ನಣ್ಣವ್ರನ್ನ ಹೊಗಳ್ತಾ ಇಲ್ಲ. ನಾನು ನನ್ನ ಲೈಫಲ್ಲಿ ಈ ರೀತಿ ಕೆಲಸ ಮಾಡುವಂಥ ಎಮ್ ಎಲ್ ಎ ನನ್ನ ಲೈಫಲ್ಲಿ ನಾನು ನೋಡಿಲ್ಲ. ಎಂಟು ಗಂಟೆ ಆದರೂ ಕೂಡ ಕಾರ್ಯಕ್ರಮಗಳು ಮುಗಿಸಿ ಎಂಟಾದ ಮೇಲೆ ಜನಗಳು ಅವರದೇ ಆದಂಥ ಪ್ರೋಗ್ರಾಮ್ಗಳಿರ್ತವೆ, ಎಂಗೇಜ್ಮೆಂಟ್ಗಳಿರ್ತವೆ, ಹೋಗ್ಬೇಕು, ಕೂತ್ಕೊಬೇಕು, ಇನ್ಯಾರೋ ಕಾಯ್ತಿರ್ತಾರೆ, ಬರ್ತಾರೆ, ಹೋಗ್ತಾರೆ, ಇದೆಲ್ಲ ಆಗುವಂಥದ್ದು. ಈಗ ಭಾಗಮಂಡಲಕ್ಕೆ ಹೋಗುವಂಥದ್ದಕ್ಕೆ ಯೋಚನೆ ಮಾಡ್ತಾರೆ. ಆಲ್ಟ್ ಆಗಿ ಬೆಳಗ್ಗೆ ಏಳುವರೆಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಒಂದು that is his commitment. ನಾನು ಬೆಳಗ್ಗೆಯಿಂದ ಅವ್ರ ಕಾರಲ್ಲಿ ಹೋಗ್ತಾ ಇದ್ದೀನಿ. ಇದಾದ ಮೇಲೆ ಕಾರಲ್ಲಿ ಕೂತ್ಕೊಂಡು ಸುಮ್ಮನೆ ಕೂರಲ್ಲ. ನಾನೇನಾದ್ರು ಮಾತಾಡೋಕ್ಕೆ ಅಂತ ಹೋದ್ರೆ ಹತ್ತು ಫೋನ್ ಮಾಡ್ತಾರೆ, ಯಾರಿಗೋ ಫಾಲೋ ಅಪ್ ಮಾಡ್ತಾರೆ. ನಾನು ಬರಬೇಕಾದ್ರೆ ಯಾವುದೋ ಒಂದು ಕಾರ್ಯಕ್ರಮದ ಬಗ್ಗೆ, ಒಂದು ಯೋಜನೆ ಬಗ್ಗೆ ಒನ್ ಅವರ್ ಹಿಂದೆ ಫೋನ್ ಮಾಡಿದ್ರು. ಒನ್ ಅವರ್ ಆದಮೇಲೆ ಅವರೇನೆ ಫೋನ್ ಮಾಡಿ, ನಾನು ನಿಮ್ಗೆ ಕೆಲಸ ಮಾಡಿದ್ದೀನಿ ಸರ್, ಸ್ಯಾಂಕ್ಷನ್ ಆಗಿದೆ, ದಯಮಾಡಿ ತಗೊಳ್ಳಿ. ಆ ರೀತಿ ಒಂದು ಕನೆಕ್ಟಿವಿಟಿ ಇದೆ ಅವ್ರ ಹತ್ರ. ಒಬ್ಬ I A S officer ಹತ್ರ ಒಬ್ಬ ಎಮ್ ಎಲ್ ಎ ಆಗಿದ್ರು ಕೂಡ ಮಾತಾಡುವಂಥದ್ದಕ್ಕೆ ಅಷ್ಟೊಂದು ಈಸಿ ಅಲ್ಲ. ನಾನು ಸಾಕಷ್ಟು ನೋಡಿದ್ದೀನಿ, ನಮ್ಮ ಮಂತ್ರಿಗಳು ಕೂಡ additional chief secretary, principal secretary, I A S officer, senior Saheb I A S officer ಗೊತ್ತಿರ್ತಾರಲ್ಲ, ಫೋನೇ ತಗೊಳ್ಳಲ್ಲ ಅವರು. ಅಂಥದ್ರಲ್ಲಿ ಫೋನ್ಗಳ ಮೂಲಕ ಕ್ಷೇತ್ರಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿಸುವಂಥದ್ದು ಒಂದು ಇದನ್ನ ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ. ಅವರೊಂದು ಜೀಲಿದೆ. ಈ ಜೀಲು ಇನ್ನೂ ಮುಂದು ಮುಂದುವರಿಬೇಕು. ಇನ್ನ ಹಲವಾರು ವರ್ಷಗಳ ಕಾಲ ನಿಮ್ಮ ಅವರ ಸೇವೆ ನೀವು ಮಾಡಿಸ್ಕೋಬೇಕು ಅಂತಂದ್ರೆ ಕನಿಷ್ಠ ಒಂದು ನಾಲ್ಕೈದು ಬಾರಿ ನಾಲ್ಕೈದು ಟರ್ಮ್ ಅವ್ರಿಗೆ ನೀವು ಅವಕಾಶವನ್ನು ಕೊಡಬೇಕು. ನಾಲ್ಕೈದು ಟರ್ಮ್ ಕೊಟ್ಟರೆ ವಿಧಾನಸಭಾ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಮಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ is going to make a model. ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ವಿರಾಜಪೇಟೆ ಕ್ಷೇತ್ರ ಈ ಸ್ಪೀಡಲ್ಲಿ ಹೋದ್ರೆ ಐದು ವರ್ಷದೊಳಗಡೆ ಡೆಫಿನೆಟ್ ಆಗಿ ಮಾದರಿ ಕ್ಷೇತ್ರ ಆಗೇ ಆಗುತ್ತೆ. ಇದು ಅಭಿವೃದ್ಧಿ ಕಾರ್ಯಕ್ರಮ, ಮೂಲಭೂತ ಸೌಕರ್ಯಗಳು ಕೊಡುವಂಥದ್ದು ಒಂದು ಭಾಗ ಆದ್ರೆ ಮುಂದಿನ ದಿನಗಳಲ್ಲಿ ಇವರು ಇವ್ರ ಪ್ಲಾನ್ ಬೇರೆ ಇರೋದು ಇದೆ ಅಂತ ಅನ್ಕೊಂಡಿದ್ದೀನಿ. ಟೂರಿಸಂ ತರುವಂಥದ್ದು, ಈ ಮಡಿಕೇರಿನ ಒಂದು ಟೂರಿಸಂ ಡೆಸ್ಟಿನೇಷನ್ ಮಾಡ್ತೀವಿ ಅಂತ ಬರೀ ಭಾಷಣಗಳ ಮೂಲಕ ಕಳೆದ ಹತ್ತಾರು ವರ್ಷಗಳಿಂದ ಜನಗಳು ಹೇಳ್ಕೊಂಡು ಜನಗಳನ್ನ ಮುಟ್ಟಾಳರು ಮಾಡುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ. ಬಟ್ ಅದನ್ನ ಅದನ್ನ ಮಾಡುವಂಥದ್ದಕ್ಕೆ ಅವಕಾಶ ಇರುವಂಥದ್ದು, ಆ ಕಮಿಟ್ಮೆಂಟ್ ಇರುವಂಥದ್ದು ಪೊನ್ನಣ್ಣ ಅಂತವ್ರಿಗೆ ಮಾತ್ರ. ಸೊ ಅದನ್ನ ನೀವು ಬೆಂಬಲಿಸಬೇಕು. ಬೆಂಬಲಿಸಬೇಕು ಅಂತಂದ್ರೆ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅವರು. ರಸ್ತೆ ಇವತ್ತು ಉದ್ಘಾಟನೆ ಮಾಡಿದ್ದಾರೆ, ಇನ್ನು ಹದಿನೈದು ದಿವಸದೊಳಗಡೆ ಕಾಮಗಾರಿನೇ ಮುಗ್ದೋಗುತ್ತೆ. ಆ ಥರದ್ದು ನಾನು ಎಲ್ಲೋ ಸುಮಾರು ಕಡೆ ನೋಡಿದ್ದೀನಿ. ಸುಮಾರು ರಸ್ತೆಗಳು ಹೋಗಿ ಇನಾಗ್ರೇಟ್ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸುಮಾರು ಮಂದಿರಗಳನ್ನ ಮತ್ತೆ ತಡೆಗೋಡೆಗಳನ್ನ ಮತ್ತು ಚರ್ಚ್ಗಳಿಗೆ ಕೊಟ್ಟಿರುವಂತ ಕಾಮಗಾರಿಗಳು, ದೇವಸ್ಥಾನಕ್ಕೆ ಕೊಟ್ಟಿರುವಂತ ಕಾಮಗಾರಿಗಳೆಲ್ಲ ಸಂಪೂರ್ಣವಾಗಿ ಆಗೋಗಿರುವಂಥದ್ದು ಉದ್ಘಾಟನೆ ಮಾಡ್ತಾ ಇರುವಂಥದ್ದು ನಾನು ನೋಡ್ತಾ ಇದ್ದೀನಿ. ಬರೀ ಎಂಟೇ ತಿಂಗಳು ನಮ್ಮ ಸರ್ಕಾರ ಬಂದು, ಇವ್ರು ಎಂ ಎಲ್ ಎ ಆಗಿರುವಂಥದ್ದು ಬರೀ ಎಂಟೇ ತಿಂಗಳು. ಎಂಟು ತಿಂಗಳಲ್ಲಿ ಸುಮಾರು ಮುನ್ನೂರು ಕೋಟಿ ಮೇಲೆ ದುಡ್ಡು ತಂದವ್ರೆ ಅಂದ್ರೆ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ನೀವು ಐದು ವರ್ಷದಲ್ಲಿ, ಕಳೆದ ಐದು ವರ್ಷದಲ್ಲಿ ಹಿಂದಿನ ಎಂ ಎಲ್ ಎ ಎಷ್ಟು ದುಡ್ಡು ತಗೊಂಬಂದಿದ್ರು ಐದು ವರ್ಷದಲ್ಲಿ ಎನ್ನುವಂಥದ್ದು ಡಿ ಸಿ ಆಫೀಸಲ್ಲಿ ಮಾಹಿತಿ ಸಿಗುತ್ತೆ. ದಯಮಾಡಿ ಮಾಹಿತಿ ಹಕ್ಕಡಿನಲ್ಲಿ ಮಾಹಿತಿ ತಗೊಳ್ಳಿ. ಒಂದು ಕಂಪ್ಯಾರಿಸನ್ ಮಾಡಬೇಕು, ಒಂದು ಕೃತಜ್ಞತೆ ಅನ್ನುವಂಥ ಜನರಿಗೆ ಇರಬೇಕು. ಮೊನ್ನೆಣ್ಣವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಯೂಸ್ ಅಂಡ್ ಥ್ರೋ ಅಂತ ಯೂಸ್ ಅಂಡ್ ಥ್ರೋ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ಕೊನೆ ಮೂಮೆಂಟಲ್ಲಿ ಯಾವುದೋ ಭಾವನಾತ್ಮಕ ವಿಚಾರಗಳನ್ನ ತಗೊಂಬಂದು ಮುನ್ನೆಲೆ ತಗೊಂಬಂದು ಅವ್ರು ಮಾಡಿರೋ ಕೆಲಸಗಳೆಲ್ಲ ಪೂರ್ತಿ ನೀರಲ್ಲಿ ಹೋಮ ಮಾಡೋ ಹೋಮ ಹೋಮದ ರೀತಿಯಲ್ಲಿ ಕೊಚ್ಚೋಗೋ ರೀತಿಯಲ್ಲಿ ಆಗುವಂಥ ಕೆಲಸಗಳಾಗ್ಬೋದು. ಹಾಗಾದ್ರೆ ಸಾಕಷ್ಟು ಕಡೆ ಆಗಿದಾವೆ ಆ ಥರ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಈ ರಾಜ್ಯಕ್ಕೆ ಸಿದ್ದರಾಮಯ್ಯವರು ಕೊಟ್ಟಂತ ಕೊಡುಗೆಗಳು, ಸಿದ್ದರಾಮಯ್ಯವರು ಮಾಡೋಂಥ ಕಾಮ ಕೆಲಸಗಳು ಜನಗಳು ನೆನಕಳ್ಳೇ ಇಲ್ಲ. ಯಾವುದೋ ಸಣ್ಣದೊಂದು ವಿಚಾರ, ಇನ್ಯಾವುದೋ ಸಣ್ಣ ಸಣ್ಣ ವಿಚಾರಗಳನ್ನ ತಗೊಂಬಂದು, ಜಾತಿ ವಿಚಾರ ತಗೊಂಬಂದು, ಮತ್ತೊಂದು ತಗೊಂಬಂದು ಸೋಲ್ಸುವಂತ ಕೆಲಸವನ್ನ ಮಾಡ್ಬಿಡ್ತಾರೆ. ಆ ಥರ ಮಾಡಿದ್ರೆ ಇಂಥ ಅಭ್ಯರ್ಥಿನ ಕಳ್ಕೊಂಡ್ರೆ ನಮ್ಮಂತ ದುರದೃಷ್ಟಕರು ಬೇರೆ ಯಾರೂ ಇಲ್ಲ ಅಂತ ಅನ್ಸುತ್ತೆ. ಸೊ ಅದರಿಂದ ಅವರು ಅವ್ರು ಕೇಳೋದಿಷ್ಟೇನೆ, ಈ ಕಾಮಗಾರಿ ಸ್ಯಾಂಕ್ಷನ್ ಆಗಿದೆ, ಇದ್ರಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಮನೇಲಿ ಕೂತ್ಕೊಂಬೋದಾಗಿತ್ತು. ಅವರು ಯಾರಿಗಾನ ಕಾಂಟ್ರಾಕ್ಟರ್ ಕೊಟ್ಬಿಟ್ಟು ಕೊಟ್ಟಿದ್ರೆ ಸುಮ್ಮನೆ ಕೊಡ್ತಾರೆ ಇಪ್ಪತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್. ಅದಕ್ಕೆ ಆಸೆ ಪಡುವಂಥವ್ರು ಅಲ್ಲ ಅವರು. ಮುನ್ನೂರು ಕೋಟಿಗೆ ಹತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಅದು ಆಟೋಮೆಟಿಕ್ ಮನೆಗೆ ಬಂದಿರೋದು. ಇಲ್ಲೆಲ್ಲ ವಿಧಾನಸೌಧದಲ್ಲಿ ಕೂತ್ಕೊಂಡು ಟ್ರಾನ್ಸ್ಫರ್ಸ್ಗೋಸ್ಕರ ಓಡಾಡುವಂಥ ಎಮ್ ಎಲ್ ಎಗಳು ಸಾಕಷ್ಟು ಜನ ನಮ್ಮ ಪಕ್ಷದಿಂದ ಗೆದ್ದಿರುವಂಥವ್ರು ಇದ್ದಾರೆ. ಅದನ್ನ ಮಾಡ್ತಾ ಇಲ್ಲ ಅವರು. ಟ್ವೆಂಟಿ ಫೋರ್ ಅವರ್ಸ್ ಕ್ಷೇತ್ರದಲ್ಲಿದ್ದಾರೆ. ಅದನ್ನ ನೀವು ಉಪಯೋಗಿಸ್ಕೋಬೇಕು, ಅವ್ರಿಗೆ ಒಂದು ಧೈರ್ಯ ಬರಬೇಕು, ಇನ್ನೂ ಹುಮ್ಮಸ್ ಬರಬೇಕು ಅಂತಂದ್ರೆ ಈ ಬಾರಿ ನೆಕ್ಸ್ಟ್ ಚುನಾವಣೆಗಳು ಬರ್ತಾವಲ್ಲ, ಜೆಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಇನ್ನು ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಎಂ ಪಿ ಎಲೆಕ್ಷನ್ಸ್ ಇರ್ಬೋದು, ಅದರಲ್ಲಿ ಅತಿ ಅತಿ ಹೆಚ್ಚಿನ ಮತವನ್ನ ಕೊಟ್ರೆ ಅವ್ರಿಗೊಂದು ತೃಪ್ತಿ ಬರುತ್ತೆ. ಎಸ್, ನಾನು ಮಾಡ್ತಾ ಇರುವಂತ ಕೆಲಸಕ್ಕೆ ಜನಗಳು ನನಗೆ ಕೂಲಿ ಕೊಡ್ತಾವ್ರೆ, ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಅವ್ರಿಗೊಂದು ಹುಮ್ಮಸ್ ಬರುತ್ತೆ. ಆ ಹುಮ್ಮಸ್ನ ಕ್ರಿಯೇಟ್ ಮಾಡುವಂಥ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ. ದಯಮಾಡಿ ಅದನ್ನ ಮುಂದುವರಿಸಿ, ಅವನ್ನ ನಂಬಿ ನೂರಕ್ಕೂ ನೂರಷ್ಟು ಮುಂದಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ. ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯಮಾಡಿ ಬರೀ ವಿರಾಜಪೇಟೆ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಬೇಡಿ ಸರ್, ಇಡೀ ಎಂಟೈರ್ ಕೊಡಗಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಬೇಕಾಗಿದೆ. ಕೊಡಗು ಬೇರೆ ಕ್ಷೇತ್ರಕ್ಕೂ, ಇಡೀ ಎಂಟೈರ್ ಕೊಡಗಿಗೆ, ಕೊಡಗನೇ ಮಾದರಿ ಕೊಡಗಾಗಿ ಮಾಡುವಂಥದಕ್ಕೆ ಪ್ರಯತ್ನ ಮಾಡುವಂಥದ್ದು ಕೆಲಸವನ್ನು ನೀವು ಮಾಡಬೇಕು. ವಿರಾಜಪೇಟೆ ಕ್ಷೇತ್ರ ನಿಮ್ಮ ಕ್ಷೇತ್ರ, ಅದು ಮೊದಲನೇ ಆದ್ಯತೆ. ಬಟ್ ಇಡೀ ಎಂಟೈರ್ ಕೊಡಗಿಗೆ ನಿಮ್ಮ ಸರ್ವಿಸ್ ಅವಶ್ಯಕತೆ ಇದೆ. ಅದನ್ನ ನೀವು ತಗೊಳ್ಳುವಂಥ ಕೆಲಸವನ್ನ ಮಾಡಿ ಅಂತ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಭಾಷಣಗಳು ಮಾಡುವಂಥದಕ್ಕೆ ಅವಕಾಶ ಸಿಗುತ್ತೆ. ನಾವು ಬಂದು ಭಾಷಣ ಮಾಡ್ತೀವಿ.
ಮುಂ- ಮುಂದಿನ ದಿನಗಳಲ್ಲಿ ಪೊನ್ನಣ್ಣವ್ರಿಗೂ ಒಳ್ಳೇದಾಗುತ್ತೆ. ನಾನು ಹೇಳ್ತಾ ಇದ್ದೀನಿ, ಆ ಬ ಭದ್ರಕಾಳಿ ಅವರ ಆ, ದೇ- ದೇವತೆಯ ಈ ಸನ್ನಿಧಿನಲ್ಲಿ ಹೇಳ್ತಾ ಇದ್ದೀನಿ, ಐದು ವರ್ಷ ನಮ್ಮ ಟರ್ಮ್ ಮುಗಿಯೋದ್ರೊಳಗಡೆ ನೂರಕ್ಕೂ ನೂರಷ್ಟು ಇವರು ಮಂತ್ರಿ ಆಗ್ತಾರೆ, ನಮ್ಮ ರಾಜ್ಯದ ಮಂತ್ರಿ ಆಗ್ತಾರೆ. ಅದನ್ನ ಅದಕ್ಕೆ ಕ್ರಿಯೇಟ್ ಮಾಡುವಂತ ವ್ಯವಸ್ಥೆ ನೀವು ಮಾಡಬೇಕು. ಎಲ್ಲಾ ಚುನಾವಣೆಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸುವಂಥದ್ದು ಕೆಲಸ ನೀವು ಮಾಡಿದ್ರೆ ಅವ್ರಿಗೆ ಅಲ್ಲಿ ಕೇಳುವಂಥದಕ್ಕೆ ಒಂದು ಧೈರ್ಯ ಬರುತ್ತೆ. ಇಲ್ಲಾಂದ್ರೆ ಅಲ್ಲಿ ಸಿದ್ದರಾಮಯ್ಯ ಅಯ್ಯೋ ಕೊಡಗು ಅಂದ್ರೆ ಬಿಡಪ್ಪ, ಅದು ಏನು ಬರೀ ಬಿಜೆಪಿ ಇರುವ ವ್ಯವಸ್ಥೆ ಇರುವಂತ ಆ, ಜಿಲ್ಲೆ, ಅದ್ರಲ್ಲಿ ಏನ್ ಮಾಡೋಕ್ಕಾಗತ್ತೆ ಅಂತಾರೆ. ಸೊ ಅದರಿಂದ ಅದಕ್ಕೆ ಅವಕಾಶ ಮಾಡಿಕೊಡ್ವಿ, ಕೊಡಬೇಡಿ, ಅವ್ರ ಜೊತೆ ಇರಿ, ನಾವೆಲ್ಲರೂ ಒಟ್ಟಿಗೆ ಅವ್ರ ಜೊತೆ ಇರೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಹೋಪ ನೀ ಕೂತ್ರೆ ಬಿಡ್ತೀಯ, ನೀನೇ ಬಿಡಿ.
ದಾರಿ ಈ ರೋಡ್ ದಾರಿ ಮಾಡಿ.
ಮಿಂಜ ಮಾಡೋದು ನವೀನದ. ಹಾ, ಅದಂಗೆ ಕೋಚ ರೋಡ್.
ವಿರಾಜಪೇಟೆ ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ತಾವುಗಳೆಲ್ಲ ಬಹುಶಃ ಗಮನಿಸಿದ್ದೀರಿ, ಹಲವಾರು ಕಾಮಗಾರಿಗಳಿಗೆ ಚಾಲನೆ ಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆ ಯಾವತ್ತು ಬೇಕಾದ್ರೆ ಘೋಷಣೆ ಆಗ್ಬೋದು, ನೀತಿ ಸಮಿತಿ ಜಾರಿಯಾದರೆ ಕಾಮಗಾರಿಗೆ ಚಾಲನೆಯನ್ನು ಕೊಡೋಕ್ಕಾಗೋದಿಲ್ಲ. ಅದರಿಂದ ನಿಂತೋಗಬಾರ್ದು, ಸ್ಥಗಿತ ಆಗಬಾರ್ದು ಕಾಮಗಾರಿಗಳು. ಚುನಾವಣೆ ವೇಳೆಯಲ್ಲೂ ಕೂಡ ಕೆಲಸ ಆಗಬೇಕು. ಚುನಾವಣೆಯ ನಂತರ ಬಹುಶಃ ಮುಂಗಾರು ಮಳೆ ಬರ್ತದೆ, ಮತ್ತು ಮಳೆಗಾಲ ಅಂತೇಳಿ ಅರ್ಧ ಅರ್ಧ ವರ್ಷ ಹೊರಟೋಗುತ್ತೆ ಅದರಲ್ಲಿ. ಅದರಿಂದ ಆ ರೀತಿಯಾಗಿ ಆಗಬಾರ್ದು ಅಂತೇಳಿ ಸಾಂಕೇತಿಕವಾಗಿ ಎಲ್ಲ ಪಂಚಾಯತ್ನಲ್ಲಿ ಒಂದು ಜಾಗದಲ್ಲಿ ನಾವು ಪೂಜೆಯನ್ನು ಮಾಡಿ ಪೂಜೆಯನ್ನು ನೆರವೇರಿಸಿ ಆ ಭಗವಂತನ ಅನುಗ್ರಹವನ್ನು ಪಡೆದು ಎಲ್ಲ ಕಾಮಗಾರಿಗಳಿಗೂ ಚಾಲನೆ ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಸರ್ಕಾರದಿಂದ ಇನ್ನೂರೈವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಅದು ಕುಡಿಯೋ ನೀರಿನ ಘಟಕ ಇರ್ಬೋದು, ಉದ್ಯಾನವನ ಇರ್ಬೋದು, ಪಾದಚಾರಿಗಳಿಗೆ ನಡೆಯುವಂಥ ಜಾಗ ಇರ್ಬೋದು, ನಮ್ಮ ತಡೆಗೋಡೆಗಳಿರ್ಬೋದು, ಐನ್ಮನೆಗಳಿರ್ಬೋದು, ಸಮುದಾಯ ಭವನ ಇರ್ಬೋದು, ಕ್ರೀಡಾ ಮೈದಾನ ಇರ್ಬೋದು, ಚರ್ಚು, ನಮ್ಮ ಮಂದಿರಗಳಿರ್ಬೋದು, ಚರ್ಚ್ಗಳಿರ್ಬೋದು, ಮಸೀದಿಗಳಿರ್ಬೋದು, ಈ ರೀತಿಯಾದಂಥ ಸಮಗ್ರವಾದಂಥ ಅಭಿವೃದ್ಧಿ, ಕೆರೆಗಳ ಅಭಿವೃದ್ಧಿ ಇರ್ಬೋದು, ಇದೆಲ್ಲವನ್ನು ಕೂಡ ನಾವು ಒಂದು ಸಮಗ್ರ ಅಭಿವೃದ್ಧಿಗೆ ಇವತ್ತು ಕೈಯನ್ನು ಹಾಕುವಂಥ ಕೆಲಸ ಮಾಡಿದ್ದೇವೆ. ತಮ್ಮೆಲ್ಲರ ಪರವಾಗಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮೆಲ್ಲ ಸಚಿವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು.
ಪಂಚಾಯಿತಿವಾರು ಕೂಡ ಇವತ್ತು ನಾವು ಭಾಳ ದೊಡ್ಡ ಪ್ರಮಾಣದ ಹಣವನ್ನು ಸರ್ಕಾರದಿಂದ ಪಡೆದಿದ್ದೇವೆ. ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿವರೆಗೂ, ಇಪ್ಪತ್ತೊಂಬತ್ತು ಮೂವತ್ತು ಕೋಟಿ ರೂಪಾಯಿ ಬರೀ ನಮ್ಮ ಗ್ರಾಮೀಣ ರಸ್ತೆಯ ಅಭಿವೃದ್ಧಿಗೋಸ್ಕರ ಇವತ್ತು ಸರ್ಕಾರದಿಂದ ಬಿಡುಗಡೆ ಆಗಿದೆ. ಈ ರೀತಿಯಾದಂಥ ಒಂದು ಅಭಿವೃದ್ಧಿಯ ಕನಸನ್ನೇನು ನಾವು ಚುನಾವಣೆ ಮೊದಲು ಕಂಡಿದ್ದೇವೆ, ಇವತ್ತು ಅದು ನನಸಾಗುವಂಥದ್ದನ್ನ ತಾವೆಲ್ಲ ಕೂಡ ಗಮನಿಸಿದ್ದೀರ. ಈ ಪೂಜೆಯ ಮೂಲಕ ಬರೀ ಒಂದು ಚಾಲನೆ ಮಾತ್ರ ಅಲ್ಲ, ಅದು ನಿಗದಿತ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಮುಕ್ತಾಯ ಆಗಬೇಕು, ಪೂರ್ಣಗೊಳ್ಳಬೇಕು ಮತ್ತು ಗುಣಮಟ್ಟವಾಗಬೇಕು ಅಂತ ಹೇಳುವಂಥದ್ದೇ ನಮ್ಮೆಲ್ಲರ ಗುರಿ. ಇವತ್ತು ಬಿ ಶೆಟ್ಟಿಗೇರಿ ಪಂಚಾಯತಿನಲ್ಲೇ ತಾವು ಗಮನಿಸಿದ್ದೀರಿ, ಬಹುಶಃ ಮೂರು ರಸ್ತೆಗಳನ್ನು ಈಗಾಗಲೇ ನಾವು ನಿರ್ಮಾಣ ಮಾಡಿ ಉದ್ಘಾಟನೆಯನ್ನು ಕೂಡ ಮಾಡಲಾಗಿದೆ. ಇದೇ ರೀತಿಯಾದ ಪರಿಸ್ಥಿತಿ ವಿರಾಜಪೇಟೆಯ ಎಲ್ಲ ಭಾಗದಲ್ಲೂ ಕೂಡ ಇದೆ. ಎಲ್ಲ ರೀತಿಯಾದಂಥ ರಸ್ತೆಗಳನ್ನು, ಪಿ ಡಬ್ಲ್ಯೂ ಡಿ ರಸ್ತೆಗಳಿರ್ಬೋದು, ಗ್ರಾಮೀಣ ರಸ್ತೆಗಳಿರ್ಬೋದು, ಬೇರೆ ತಡೆಗೋಡೆಗಳಿರ್ಬೋದು, ಇದೆಲ್ಲವನ್ನು ಗುದ್ದಲಿ ಪೂಜೆ ಮಾತ್ರ ಮಾಡೋದಲ್ಲ, ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನು ಬಹುತೇಕ ತೊಂಬತ್ತೈದು ಪ್ರತಿಶತ ಕಾಮಗಾರಿ ಏನು ಚಾಲನೆಯನ್ನು ಕೊಟ್ಟಿದ್ದೇನೆ ಅದೆಲ್ಲವೂ ಕೂಡ ಪೂರ್ಣಗೊಳಗೊಂಡಿದೆ, ಬಹಳ ಗುಣಮಟ್ಟವಾಗಿದೆ. ಜನರು ಪ್ರಶಂಸೆಯನ್ನು ಕೂಡ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಆ ರೀತಿಯಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಅಭಿವೃದ್ಧಿಯ ಒಂದು ಹಾದಿಯಲ್ಲಿ ಏನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ನಡೀತಾ ಇದೆ, ಅದು ಮುಂದುವರಿಬೇಕು, ಇನ್ನಷ್ಟು ತೀವ್ರ ಗತಿಯಲ್ಲಿ ಮುಂದುವರಿಬೇಕು, ಹೆಚ್ಚಾಗಿ ಆಗಬೇಕು ಅಂತ ಹೇಳೋದೇ ನಮ್ಮೆಲ್ಲರ ಕೂಡ ಆಸೆ. ಒಂದೇ ಸತಿ ಎಲ್ಲ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ರಸ್ತೆಗಳು ಕೊಟ್ಟಾಗ, ಕೆಲವು ರಸ್ತೆಗಳು ಕೊಡದೇ ಇದ್ದಾಗ ನಾವು ಎಲ್ಲರೂ ಕೂಡ ಜನ ಕೇಳ್ತಾರೆ. ಇವತ್ತು ಎಲ್ಲೋದ್ರೂ ಹಲವಾರು ಮನವಿಗಳನ್ನ ಕೊಡ್ತಾ ಇದ್ದಾರೆ, ಅದರಲ್ಲಿ ಹೆಚ್ಚಾಗಿ ರಸ್ತೆಗೇ ಕೊಡ್ತಾ ಇದ್ದಾರೆ. ಆದರೆ ಇದನ್ನೆಲ್ಲವನ್ನ ಮಾಡಬೇಕಾದ್ರೆ ಹಂತ ಹಂತವಾಗಿ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ, ಒಂದೇ ಸತಿ ಮಾಡ್ಲಿಕ್ಕೆ ಅಸಾಧ್ಯ. ಇಡೀ ರಾಜ್ಯದ ಬಡ್ಜೆಟನ್ನು ತಂದರೂ ಎಲ್ಲ ವಿರಾಜಪೇಟೆಯ ರಸ್ತೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಅದನ್ನು ಮಾಡಬೇಕು. ಇನ್ನು ನಾಲ್ಕು ವರ್ಷ ಎರಡು ತಿಂಗಳು ಒಂದು ತಿಂಗಳ ಅವಧಿ ಏನಿದೆ ಅದನ್ನು ಸಂಪೂರ್ಣವಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಶ್ರಮಿಸಲಿಕ್ಕೆ ನಾನು ತಯಾರಾಗಿದ್ದೇನೆ. ನಿಮ್ಮೆಲ್ಲರ ವಿಶ್ವಾಸ ಪ್ರೀತಿ ಏನು ಇವತ್ತವರೆಗೂ ತಾವು ತೋರಿಸಿದ್ದೀರಾ, ಇದು ಮುಂದಕ್ಕೂ ಕೂಡ ಇರಬೇಕು ಅಂತ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಬೆಂಬಲ ಅತಿ ಅಮೂಲ್ಯ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಡೆಮೋಕ್ರಸಿ. ಇದರಲ್ಲಿ ಜನ ಬೆಂಬಲ ಇದ್ದರೆ ಮಾತ್ರ ಒಬ್ಬ ಪ್ರತಿನಿಧಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಸರ್ಕಾರದ ಮಟ್ಟದಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು, ನಮ್ಮ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನು ಕೊಡಿ ಅಂತ ಹೇಳಿ ನಾನು ಒಂದು ದೊಡ್ಡ ಗಟ್ಟಿಯ ಧ್ವನಿಯಲ್ಲಿ ಮಾತಾಡಬೇಕಾದ್ರೂ ಕೂಡ ನಮ್ಮೆಲ್ಲರ ಬೆಂಬಲ ಅತಿ ಅಮೂಲ್ಯ. ಆ ಬೆಂಬಲವನ್ನು ಮುಂಬರುವಂಥ ಎಲ್ಲ ಸವಾಲುಗಳನ್ನು ನಾವೇನು ಎದುರಿಸಬೇಕಾಗುತ್ತೆ, ಲೋಕಸಭಾ ಚುನಾವಣೆ ಇರ್ಬೋದು, ನಮ್ಮ ಪಂಚಾಯತ್ ಚುನಾವಣೆ ಇರ್ಬೋದು, ಇದರಲ್ಲೆಲ್ಲ ಕೂಡ ನೀವು ಎಷ್ಟು ಬೆಂಬಲ ಸೂಚಿಸ್ತೀರೋ ಅಷ್ಟೇ ಬಲವಾಗಿ ಚಾನು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತಡವನ್ನು ಹಾಕಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ತಾವೆಲ್ಲ ಮಾಡ್ತೀರಿ ಅಂತ ಹೇಳುವಂಥ ಸಂಪೂರ್ಣ ವಿಶ್ವಾಸ ನಂಬಿಕೆ ನನಗಿದೆ. ಆದರೂ ಕೂಡ ತಾವು ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೋಬೇಕು. ಮುಂದೆ ಬರುವಂಥ ಎಲ್ಲ ನಮ್ಮ ಮುಂದೆ ಬಂದಂಥ ಪ್ರಶ್ನೆಗಳಿಗೆ ತಾವು ಬೆಂಬಲವನ್ನು ಸೂಚಿಸಿ ಜೊತೆಗೆ ನಿಂತು ಈ ಕ್ಷೇತ್ರದ ಅಭಿವೃದ್ಧಿಗೆ ನೀವು ಕೂಡ ಕಾರಣಕರ್ತರಾಗಬೇಕು ಅಂತ ತಮ್ಮಲ್ಲೆಲ್ಲ ಮನವಿಯನ್ನು ಮಾಡ್ತಾ, ನಮ್ಮ ಅಭಿವೃದ್ಧಿ ಕಾಮಗಾರಿ ಏನಿದೆ ಅದು ಎಲ್ಲರೂ ಕೂಡ ಪಾಲ್ದಾರರು, ಎಲ್ಲ ನಾಗರಿಕರು, ಇಲ್ಲಿ ಸೇರಿರುವಂಥ ಗ್ರಾಮಸ್ಥರು ಎಲ್ಲರೂ ಕೂಡ ಇದರ ಗುಣಮಟ್ಟವನ್ನು ಮತ್ತು ನಿಗದಿತ ಸಮಯಕ್ಕೆ ಮುಕ್ತಾಯಗೊಳ್ಳೋದನ್ನು, ಪೂರ್ಣಗೊಳಿಸೋದನ್ನು ತಾವು ಕೂಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸವನ್ನು ಮಾಡಬೇಕು. ಇಲ್ಲಿಯ ವಲಯ ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಮುಖಂಡರು, ನಾಯಕರು ಎಲ್ಲರೂ ಕೂಡ ಇದ್ದಾರೆ. ತಾವೆಲ್ಲರೂ ಕೂಡ ಇದರ ಜವಾಬ್ದಾರಿಯನ್ನು ವಹಿಸಿ ಇಲ್ಲಿ ಒಳ್ಳೆಯ ಗುಣಮಟ್ಟವಾದಂಥ ಕೆಲಸ ಆಗುವ ರೀತಿಯಲ್ಲಿ ತಾವು ನೋಡ್ಕೊಳ್ಳಿ. ಏನೇ ಸಮಸ್ಯೆ ಇದ್ದರೆ ನೇರವಾಗಿ ನನ್ನ ಸಂಪರ್ಕವನ್ನು ಮಾಡ್ಬೋದು, ತಮಗೆ ಗೊತ್ತೇ ಇದೆ. ಆ ರೀತಿಯಾಗಿ ಒಂದು ಸಹಕಾರದ ಮನೋಭಾವದಿಂದ, ವಾತಾವರಣದಿಂದ ಕೈಗೆ ಕೈ ಜೋಡಿಸಿ ಹೆಗಲು ಕೊಟ್ಟು ನಾವು ಕೆಲಸ ಮಾಡಿ ವಿರಾಜಪೇಟೆಯನ್ನು ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯ ಕಡೆ ತಗೊಂಡೋಗೋಣ, ಸಾಗಿಸೋಣ ಅಂಥೇಳಿ ತಮ್ಮಲ್ಲೆಲ್ಲ ಒಂದು ಮನವಿಯನ್ನು ಮಾಡಿ, ಇಷ್ಟು ತಡವಾಗಿ ಬಂದರೂ ಕೂಡ ತಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಯ್ತಾ ಇದ್ದೀರಲ್ಲ, ತಮಗೆಲ್ಲರಿಗೂ ಧನ್ಯವಾದಗಳು. ಕಾರ್ಯಕ್ರಮಗಳು ನಿಗದಿತ ಸಮಯಕ್ಕೆ ಮುಕ್ತಾಯನೂ ಆಗೋದಿಲ್ಲ, ಶುರುನೂ ಆಗೋದಿಲ್ಲ. ಇದೆಲ್ಲವೂ ಕೂಡ ನಮಗೆ ಎದುರಿಸ್ತಾ ಇರುವಂಥ ಸಮಸ್ಯೆ. ಆದ್ರೂ ಬೆಳಗ್ಗೆ ಶುರು ಮಾಡಿದ್ರೆ ರಾತ್ರಿ, ನಾಳೆ ಕರಿಕೆಯಲ್ಲಿ ಕಾರ್ಯಕ್ರಮ ಇದೆ. ಅದಕ್ಕೆ ನಾಳೆ ಕರಿಕೆಯಲ್ಲಿ ಬೆಳಗ್ಗೆ ಏಳುವರೆಗೆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಬೆಳಗ್ಗೆ ಏಳುವರೆಗೆ ತಲುಪಬೇಕಂದ್ರೆ ಐದು ಗಂಟೆಗೆ ಬಿಡಬೇಕು. ಅದಕ್ಕೆ ರಾತ್ರಿನೇ ಹೋಗಿ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಕಾರ್ಯಕ್ರಮವನ್ನು ಮುಗಿಸಿ ಮತ್ತೆ ವಾಪಸ್ ಬರ್ತಾ ತಿತಿಮತಿ ಕಡೆಯಿಂದ ಬಂದು ಇಲ್ಲಿ ಒಂದೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಐದು ಗಂಟೆಗೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಅದಕ್ಕೆ ಬೆಂಗಳೂರಿಗೆ ತಲುಪ್ತಾ ಇದ್ದೀನಿ. ಅದರಿಂದ ಇವತ್ತು ಇವತ್ತಿಗೆ ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ಎರಡೂ ತಾಲೂಕು ಎಲ್ಲ ಆಗಿದೆ. ಚರ್ಚಿದೊಂದು ಇನಾಗ್ರೇಷನ್ ಇದೆ ನಾಳೆ, ಅದನ್ನು ಮುಗಿಸ್ಕೊಂಡು ಹೋಗ್ತೀನಿ. ಇವತ್ತು ನಾಳೆಗೆ ಮಡಿಕೇರಿದು ಮುಗೀತದೆ. ಕರಿಕೆ ಒಂದೇ ಇರೋದು, ಕರಿಕೆ ಒಂದು ರೀತಿ ಬೇರೆ ಭಾಳ ದೂರ ಇದೆ. ಅದರಿಂದ ಮೂರು ತಾಲೂಕೇನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತದೆ, ಅದರಲ್ಲಿರುವ ಐವತ್ತೆಂಟು ಪಂಚಾಯಿತಿ, ಪುರಸಭೆಗಳನ್ನು ಸೇರಿದಂತೆ ಅರವತ್ತು ಪಂಚಾಯಿತಿಯ ಎಲ್ಲ ಕಡೆ ಕಾಮಗಾರಿ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ನಾನೇ ಖುದ್ದಾಗಿ ಭೇಟಿಯನ್ನು ಕೊಟ್ಟು ಕಳೆದ ಹತ್ತು ದಿವಸ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲ ಏನು ಸೇರಿ ಕೈ ಜೋಡಿಸಿ ಕೆಲಸ ಮಾಡಿದ್ದೀವಿ, ಅದನ್ನು ಮತ್ತೆ ಜ್ಞಾಪಕ ಮಾಡುವಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ. ಅದರಿಂದ ಒಳ್ಳೆಯದಾಗಲಿ, ಕಾಮಗಾರಿ ಕೂಡ ಪೂರ್ಣಗೊಳ್ಳಲಿ ಅತಿ ಶೀಘ್ರವಾಗಿ ಅಂತ ಹೇಳಿ ತಮಗೆಲ್ಲರೂ ಕೂಡ ವಂದಿಸಿ, ಇಷ್ಟೊಂದು ತಡವಾದರೂ ಕೂಡ ಇಲ್ಲಿ ಕಾಯ್ದಿದ್ದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವತ್ತು ನಾವು ಇಲ್ಲಿ ಈ ಪಂಚಾಯತ್ ವ್ಯಾಪ್ತಿಯ ಅಭಿವೃದ್ಧಿ ಕಾಮಗಾರಿಗಳ ಸಲುವಾಗಿ ಬಂದು ನಿಂತಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಪೊನ್ನಣ್ಣನವರು ಅವರ ಕೃಪಾ ಕಟಾಕ್ಷದಿಂದ ಅಭಿವೃದ್ಧಿಗೆ ಮುಂಚೂಣಿಯನ್ನು ಹಾಕಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಇಲ್ಲಿ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕೊಡಗು ಮೈಸೂರು ಲೋಕಸಭಾ ಸಂಭಾವ್ಯ ಅಭ್ಯರ್ಥಿಯಾದಂಥ ಶ್ರೀಮಾನ್ ಲಕ್ಷ್ಮಣರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ನಮ್ಮ ಈ ದೇವರ ಕೃಪಾ ಕಟಾಕ್ಷೆಯಿಂದ ಮುಂದಿನ ದಿನಮಾನಗಳಲ್ಲಿ ಉತ್ತಮ ಒಂದು ಗೆಲುವನ್ನು ಸಾಧಿಸಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಹೇಳುತ್ತಾ ನಮ್ಮ ಪಕ್ಷದ ವಕ್ತಾರರಾದಂಥ ಶ್ರೀಮಾನ್ ಮೈನರ್ ಅವರಾಗಿ ಆಗಮಿಸಿದ್ದಾರೆ. ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತಾ ನಮ್ಮ ಪೊನ್ನಂಪೇಟೆ ಬ್ಲಾಕ್ ಅಧ್ಯಕ್ಷರಾದಂಥ ನವೀನ್ ರವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರುತ್ತಾ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಸ್ವಾಗತಿಸುತ್ತಾ, ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸ್ನೇಹಿತರಾದಂಥ ಬೋಪಣ್ಣವರು ಇದ್ದಾರೆ. ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶ್ರೀಮಾನ್ ಗಿರೀಶ್ ಗಣಪತಿ ಅವರಿದ್ದಾರೆ. ಇವ್ರನ್ನೆಲ್ಲರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಲಯ ಅಧ್ಯಕ್ಷರ ಸದನ್ರವರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಏನು ನಾವು ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿದ್ದೀವಿ. ಬಹುಶಃ ಬಿ ಶೆಟ್ಟಿಗೇರಿ ಪಂಚಾಯಿತಿಯಲ್ಲಿ ಇದು ನಾಲ್ಕೈದನೇ ಸಾರಿ ನಮ್ಮ ಶಾಸಕರು ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದು ನಮ್ಮೊಂದು ಭಾಗ್ಯ ಅಂತ ಹೇಳಬೇಕಾಗುತ್ತೆ. ಬಹುಶಃ ಇವತ್ತು ಕೂಡ ಒಂದು ಇಷ್ಟೊಂದು ಹೊತ್ತಿನಲ್ಲಾದ್ರೂ ಕೂಡ ಜನಸಂಖ್ಯೆ ಅಪಾರವಾಗಿ ನಿಂತಿದ್ದಾರೆ ಅಂದ್ರೆ ಅಭಿವೃದ್ಧಿಯ ಒಂದು ಪ್ರತಿಫಲವನ್ನು ಅಪೇಕ್ಷೆಯಲ್ಲಿ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ಒಂದು ವ್ಯವಸ್ಥೆಯಾಗಿದೆ ಹಾಗೂ ನಂಬಿಕೆಯಾಗಿದೆ. ಇವತ್ತು ಇಲ್ಲಿ ಮೂರು ರಸ್ತೆಗಳಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಒಂದು ಈ ಭದ್ರಕಾಳಿ ದೇವಸ್ಥಾನ ರಸ್ತೆ ಹಾಗೂ ಕೊಂಗಣ ರಸ್ತೆ, ಮತ್ತೊಂದು ಪೆಗ್ಗಮಟ್ಟೆ ರಸ್ತೆ ಅಂತ ಹೇಳ್ತಕ್ಕಂಥ ಮೂರು ರಸ್ತೆಗಳಿಗೆ ಒಂದೇ ಸ್ಥಳದಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಇದು ಅತಿ ಶೀಘ್ರದಲ್ಲಿ ರಸ್ತೆ ಕಾಮಗಾರಿ ಸಾರ್ವಜನಿಕ ಉಪಯೋಗಕ್ಕೆ ಬರಲಿ ಅಂತ ಹೇಳ್ತಕ್ಕಂಥ ಒಂದು ಆಶ್ವಾಸನೆಯನ್ನು ಹೇಳುತ್ತಾ, ಮುಂದಿನ ದಿನಮಾನಗಳಲ್ಲೂ ಕೂಡ ಅಭಿವೃದ್ಧಿಗೆ ತಮ್ಮ ಸಹಕಾರವನ್ನು ಕೋರುತ್ತಾ, ಹಾಗೆ ನಾವು ಕೂಡ ನಿಮ್ಮೆಲ್ಲರೊಂದಿಗೆ ನಿಮಗೆ ನಿಮ್ಮೊಂದಿಗೆ ನಾವೆಲ್ಲರೂ ಎಲ್ಲ ಸದಾ ಸಂದರ್ಭದಲ್ಲಿ ಇರ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ, ಆ ಭದ್ರಕಾಳಿ ದೇವಿಯು ಎಲ್ಲರಿಗೂ ಸರ್ವಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.